ನಮಸ್ಕಾರ ಸ್ನೇಹಿತರೆ, ಹುಟ್ಟಿದ ಪ್ರತಿಯೊಬ್ಬರೂ ಏನಾದರೂ ಕೆಲಸ ಮಾಡಿ ದುಡಿದು ತಿನ್ನಬೇಕು ಎಂದು ಸಾರುವ ಸಂಸ್ಕೃತಿ ನಮ್ದು. ದುಡಿದುಣ್ಣುವುದು ಮನುಷ್ಯನ ಸಹಜ ಧರ್ಮ. ವಚನಕಾರರಂತೂ ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ. ನಾವು ಮಾಡುವ ಕಾಯಕ ಅಂದ್ರೆ ಕೆಲಸ ಯಾವುದೇ ಆಗಿದ್ರೂ ಅದರಲ್ಲಿ ಭಾವಶುದ್ಧಿ ಮುಖ್ಯ, ಅಂತಃಕರಣೆಯ ಮೂಲಕ ಮಾಡಬೇಕೆಂದು ಸಾರಿದ್ದಾರೆ. ಕಾಯಕದಿಂದಲೇ ಜೀವನ್ಮುಕ್ತಿ ಎಂಬ ಸಂದೇಶವನ್ನ ನೀಡಿದ್ದಾರೆ. ಆದ್ರೆ ಇಂದು ಎಲ್ಲರಿಗೂ ಅವರಿಗಿರುವ ಕೌಶಲ್ಯಕ್ಕೆ ತಕ್ಕಂತಹ ಉದ್ಯೋಗ ಸಿಗುವುದು ಕಷ್ಟ ಎಂಬ ಪರಿಸ್ಥಿತಿ ಇದೆ. ಇದಕ್ಕೆ ಉದ್ಯೋಗ ಜಗತ್ತಿನಲ್ಲಿ ಆಧುನಿಕ ತಂತ್ರಜ್ಞಾನಗಳಿಂದ ಆಗುತ್ತಿರುವ ಮಹತ್ತರ ಬದಲಾವಣೆಗಳೇ ಕಾರಣ. ಇನ್ನೊಂದೆಡೆ ಉತ್ತಮ ಕೌಶಲ್ಯ ಹೊಂದಿರುವವರಿಗೆ ತಾವೇ ಉದ್ಯೋಗ ಸೃಷ್ಟಿಸಿಕೊಳ್ಳುವ ಹೇರಳ ಅವಕಾಶವನ್ನ ಈ ಎಲ್ಲ ಬದಲಾವಣೆಗಳು ಸೃಷ್ಟಿಸ್ತಾ ಇವೆ ಎಂಬುದಂತೂ ನಿಜ. ಇದನ್ನ ಬಳಸಿಕೊಂಡು ತಮಗೆ ತಾವೇ ಬಾಸ್ ಆಗಬಹುದು. ಈ ಮೂಲಕ ಕೆಲಸ ಕೇಳೋಲ್ಲ, ಕೆಲಸ ಕೊಡ್ತೀನಿ ಅಂತ ಧೈರ್ಯವಾಗಿ ಹೇಳಬಹುದು. ನಮ್ಮ ರಾಜ್ಯದಲ್ಲಿ 2011-12 ಹಾಗೂ 2022-23ರ ನಡುವಿನ 10 ವರ್ಷಗಳ ಅವಧಿಯಲ್ಲಿ ಸ್ವ ಉದ್ಯೋಗಿಗಳ ಪ್ರಮಾಣ ಹೆಚ್ಚಾಗಿದೆ. ಅರ್ಧಕ್ಕಿಂತಲೂ ಹೆಚ್ಚು ಪುರುಷರು ಮತ್ತು ಮೂವರಲ್ಲಿ ಎರಡು ಭಾಗಕ್ಕಿಂತ ಹೆಚ್ಚು ಮಹಿಳೆಯರು ಈಗ ಸ್ವ ಉದ್ಯೋಗದ ಮೊರೆಯನ್ನ ಹೋಗ್ತಿದ್ದಾರೆ ಅಂತ ಕಳೆದ ಮಾರ್ಚ್ನಲ್ಲಿ ಬಿಡುಗಡೆಯಾದ ಬೆಂಗಳೂರಿನ ಬಹುತ್ವ ಕರ್ನಾಟಕ ಸಂಘಟನೆಯು ಬಿಡುಗಡೆ ಮಾಡಿದಂತಹ ಅಧ್ಯಯನದ ವರದಿ ಹೇಳಿದೆ. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆಯು 2024ರ ಮಾರ್ಚ್ನಲ್ಲಿ ಬಿಡುಗಡೆ ಮಾಡಿದ ಭಾರತದ ಉದ್ಯೋಗ ಸ್ಥಿತಿಯ ವರದಿಯಲ್ಲಿಯೂ ಕೂಡ ಇದನ್ನೇ ಹೇಳಲಾಗಿದೆ. ಸ್ವ ಉದ್ಯೋಗಿಗಳ ಪ್ರಮಾಣ ಹೆಚ್ಚುತ್ತಾ ಇರೋದ್ರಿಂದ ನಿರುದ್ಯೋಗ ಸಮಸ್ಯೆ ಕಡಿಮೆಯಾಗ್ತಿದೆ ಅಂತ ಅದು ಬೊಟ್ಟು ಮಾಡಿದೆ. ತಮಗೆ ತಕ್ಕದಾದಂತಹ ಉದ್ಯೋಗ ಸಿಗ್ಲಿಲ್ಲ ಅಂತ ಕೊರಗುವುದಕ್ಕಿಂತ ತಮಗೆ ತಕ್ಕದಾದ ಉದ್ಯೋಗವನ್ನ ಸೃಷ್ಟಿಸಿಕೊಳ್ಳುವುದು ಈ ಹೊತ್ತಿನ ಅಗತ್ಯ ಅಥವಾ ಜಾಣತನ. ಇದಕ್ಕೆ ರಾಜ್ಯ ಸರ್ಕಾರವಂತೂ ಎಲ್ಲಿಲ್ಲದ ಬೆಂಬಲವನ್ನ ನೀಡ್ತಾ ಇದೆ. ನಿರುದ್ಯೋಗಿ ಪದವೀಧರರಿಗೆ ಮತ್ತು ಡಿಪ್ಲೊಮಾ ಮಾಡಿದವರಿಗೆ 2 ವರ್ಷ ನಿರುದ್ಯೋಗ ಭತ್ಯೆಯನ್ನ ನೀಡುವ ಮೂಲಕ ಅವರಿಗೆ ತಮ್ಮ ಇಷ್ಟದ ಉದ್ಯೋಗದ ತರಬೇತಿ ಪಡೆಯುವ, ಸ್ವ ಉದ್ಯೋಗ ಕಂಡುಕೊಳ್ಳುವ ಅವಕಾಶ ಕಲ್ಪಿಸಿಕೊಟ್ಟಿದೆ. 2 ವರ್ಷಗಳ ಕಾಲ ಈ ಭತ್ಯೆಯನ್ನ ನೀಡಲಾಗ್ತಾ ಇರೋದ್ರಿಂದ ಈ ಸಮಯದಲ್ಲಿ ಸ್ವ ಉದ್ಯೋಗಕ್ಕೆ ಬೇಕಾದಂತಹ ಸಿದ್ಧತೆ ಅಂದ್ರೆ ಹಣಕಾಸಿನ ಹೊಂದಾಣಿಕೆ, ಮಾರುಕಟ್ಟೆಯ ಅಧ್ಯಯನ, ಸಂಬಂಧಪಟ್ಟ ತರಬೇತಿ, ಅಗತ್ಯ ಮೂಲ ಸೌಕರ್ಯಗಳನ್ನ ಪಡೆದುಕೊಳ್ಳಬಹುದು. ಹೀಗೆ ಏನೆಲ್ಲ ಬೇಕು ಅದನ್ನ ಪಡೆದುಕೊಳ್ಳಲು, ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲು ಅನುಕೂಲವಾಗ್ತಾ ಇದೆ. ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳು, ಅಭಿವೃದ್ಧಿ ನಿಗಮಗಳು ಸ್ವಯಂ ಉದ್ಯೋಗ ಕೈಗೊಳ್ಳುವವರಿಗೆ ನೆರವು ನೀಡುವ ಯೋಜನೆಗಳನ್ನ ಜಾರಿಗೆ ತಂದಿವೆ. ರಾಷ್ಟ್ರೀಕೃತ ಬ್ಯಾಂಕುಗಳು ಕೂಡ ಹಲವಾರು ಕಾರ್ಯಕ್ರಮಗಳನ್ನ ರೂಪಿಸಿವೆ. ಕರ್ನಾಟಕ ಸರ್ಕಾರವು ಮುಖ್ಯಮಂತ್ರಿ ಸ್ವ ಉದ್ಯೋಗ ಯೋಜನೆ ಜಾರಿಗೆ ತಂದಿದ್ದು, ಈ ಯೋಜನೆಯ ಅಡಿ ಸುಮಾರು 10 ಲಕ್ಷದವರೆಗೆ ಸಾಲವನ್ನ ನೀಡಲಾಗ್ತಾ ಇದೆ. ಇದರಲ್ಲಿ ಶೇಕಡ 25ರಿಂದ 35ರವರೆಗೆ ಸಬ್ಸಿಡಿ ಕೂಡ ಸಿಗಲಿದೆ. ಅಲ್ಲದೆ ಅನೇಕ ಸರ್ಕಾರೇತರ ಸ್ವಯಂ ಸೇವಾ ಸಂಘಟನೆಗಳು ಅಂದ್ರೆ ಎನ್ಜಿಒಗಳು ಸ್ವ ಉದ್ಯೋಗಿಗಳನ್ನ ಬೆಂಬಲಿಸುವ, ಪ್ರೋತ್ಸಾಹ ನೀಡುವ ಕಾರ್ಯಕ್ರಮಗಳನ್ನ ರೂಪಿಸ್ತಿವೆ. ಇವೆಲ್ಲದರ ಬಗ್ಗೆ ಮಾಹಿತಿ ಪಡೆದು ನಿರುದ್ಯೋಗಿಗಳು ಸ್ವ ಉದ್ಯೋಗ ಕೈಗೊಳ್ಳುವ ಮೂಲಕ ತಮ್ಮ ಕಾಲ ಮೇಲೆ ತಾವೇ ನಿಲ್ಬಹುದಾಗಿದೆ. ಹೌದು, ದುಡಿಮೆ ಮನುಷ್ಯನಿಗೆ ಸ್ವಾಭಿಮಾನವನ್ನ, ಆತ್ಮವಿಶ್ವಾಸವನ್ನ, ಜವಾಬ್ದಾರಿಯನ್ನ ನೀಡುತ್ತದೆ, ಬದುಕನ್ನ ಸಮತೋಲನದಲ್ಲಿ ಇರಿಸುತ್ತೆ. ಹೀಗಾಗಿ ಪ್ರತಿಯೊಬ್ಬರೂ ಉದ್ಯೋಗ ಮಾಡಲೇಬೇಕು. ಇದಕ್ಕೆ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ yuvanidhi ಬೆಂಬಲವಾಗಿ ನಿಂತಿದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ನಮಸ್ಕಾರ, ಮತ್ತೆ ಸಿಗೋಣ.